ಈಗ ನಾನು ಓದ್ತಾ ಇರುವ ಕಥೆ ಟೇಂಗ್ಸೆ ಗೋವಿಂದರಾವ್ ಅವರ ಚಪ್ಪರ್ ಬಂದ್. ಈ ಚಪ್ಪರ್ ಬಂದ್ ಅನ್ನುವ ಟೈಟಲ್ ನೋಡ್ತಿದ್ದ ಹಾಗೆ ಇದೇನಪ್ಪ, ಇದೇನೋ ವಿಶೇಷವಾದ ಹೆಸರಿದೆಯಲ್ಲ ಇದು ಅಂತ ಅಂದ್ಕೊಂಡೆ ನಾನು. ನಿಮಗೂ ಅನಿಸಿರಬಹುದು. ಈ ಕತೆ ಓದೋಕ್ಕೆ ಮುಂಚೆ ಒಂದು ಸಣ್ಣ ವಿವರ ಕೊಡ್ತೀನಿ, ಏನು ಚಪ್ಪರ್ ಬಂದ್ ಅಂದರೆ ಅಂತ. ಈ ಚಪ್ಪರ್ ಬಂದ್ ಅನ್ನೋದು ಉತ್ತರ ಕರ್ನಾಟಕದಲ್ಲಿ ಅಪರಾಧಿ ಮನೋಭಾವ ಇರುವಂತಹ ಒಂದು ಅಲೆಮಾರಿ ಜನಾಂಗ. ಇವರು ಹುಬ್ಬಳ್ಳಿ, ಧಾರವಾಡ, ಗದಗುಗಳ ಹತ್ರ ಇರ್ತಾ ಇದ್ರಂತೆ. ಪೊಲೀಸರು ಯಾವಾಗಲೂ ಇವ್ರ ಮೇಲೆ ಕಣ್ಣಿಟ್ಟಿರ್ತಾ ಇದ್ರಂತೆ. ಎಲ್ಲಿ ಏನ್ ಕಳ್ತನ ಆದ್ರೂ ಮೊದಲ ಗುಮಾನಿ ಇವ್ರ ಮೇಲೆ ಇರ್ತಾ ಇತ್ತಂತೆ. ಈ ಚಪ್ಪರ್ ಬಂದ್ ಅನ್ನುವ ಶಬ್ದ ಹಿಂದಿ ಶಬ್ದದಿಂದ ಹುಟ್ಟಿದೆಯಂತೆ. ಚಪ್ಪರ್ ಅಂದ್ರೆ ಛಾವಣಿ, ಮೇಲ್ಛಾವಣಿ. ಚಪ್ಪರ್ ಬಂದ್ ಬುಡಕಟ್ಟಿನವರು ಒಂದು ಅಲೆಮಾರಿ ಜನಾಂಗ. ಇವರು ಅರಣ್ಯವಾಸಿಗಳು, ಮೂಲತಃ ಎಲ್ಲೋ ಇದ್ದವರು. ಮೊಘಲ್ ಸೈನಿಕರಿಗೆ ಅವರ ಯುದ್ಧ ಕಾಲದಲ್ಲಿ ಚಪ್ರ ಅಂದ್ರೆ ಡೇರೆ ಹಾಕುವ ಕಾಯಕದಲ್ಲಿ ತೊಡಗಿದ್ರಂತೆ. ಆಮೇಲೆ ಮೊಘಲ್ ಸೈನ್ಯ ಪತನ ಆದ ನಂತರ ಅವರು ಭಿಕ್ಷಾಟನೆ, ನಕಲಿ ನಾಣ್ಯ ತಯಾರಿಕೆ ಮುಂತಾದ ಕೆಲಸಗಳಲ್ಲಿ ತೊಡಕೊಂಡಿದ್ರು. ಚಪ್ಪರ್ ಬಸಿ ಅಂದರೆ ಪರದೇಶಿಗಳು ಅಂತಲೂ ಕರೀತಾರೆ ಅಂತ ಗೂಗಲ್ ವಿವರ ಕೊಡುತ್ತೆ. ಇಂತಹ ವಿಶಿಷ್ಟ ಹಿನ್ನೆಲೆಯುಳ್ಳ ಜನಾಂಗಕ್ಕೆ ಸೇರಿದ ಕುಟುಂಬವೊಂದರ ಕಥೆ ಇದು ಚಪ್ಪರ್ ಬಂದ್. ಈ ಕಥೆ ಸಾವಿರದ ಒಂಬೈನೂರ ಮೂವತ್ತ ಮೂರರಲ್ಲಿ ಅಂದರೆ ಸುಮಾರು ತೊಂಬತ್ತು ವರ್ಷಗಳ ಹಿಂದೆ ಪ್ರಕಟ ಆಗಿರುವಂತಹ ನವಿಲುಗರಿ ಅನ್ನುವ ಸಂಕಲನದಲ್ಲಿ ಇದೆ. ತುಂಬ ಚಿಕ್ಕ ಕತೆ, ಆದರೆ ತುಂಬ ಕಾಡುವ ಕಥೆ. ಚಪ್ಪರ್ ಬಂದ್. ಧಾರವಾಡ ಒಂದು ಚಿತ್ರ ವಿಚಿತ್ರವಾಗಿ ಹಬ್ಬಿದ ಊರು. ಹಳೆಯೂರಿನ ಪೇಟೆ ಕೋಟೆಗಳ ದಿಕ್ಕಿನಲ್ಲೇ ಮುಂದೆ ಸಾಗಿದರೆ ಸಾರ್ವಜನಿಕ ಸಂಸ್ಥೆಗಳ ಸುಂದರವಾದ ಕಟ್ಟಡಗಳು, ಮಾಳಮಡ್ಡಿ ಸಾರಸ್ವತಪುರದ ಸಿರಿವಂತರ ಮಂದಿರಗಳು ಕುದುರೆಯ ಸಾಲಿನ ಮತ್ತೊಂದು ತುದಿಯಲ್ಲಿ ಸೇರುವವು. ಕರ್ನಾಟಕದಲ್ಲಿಯ ಸಂಸ್ಕೃತಿಯ ಗಂಡು ಮೆಟ್ಟು ಎನಿಸುವ ಈ ಪಟ್ಟಣದ ಮಧ್ಯಭಾಗದಲ್ಲೊಂದು ಬರೆ, ಮ್ಯಾದಾರ ಓಣಿ, ಮದಾರ ಮಡ್ಡಿ, ಕೊನೆಗೆ ಗುಮಾನಿ ಜನವಸತಿಯ ಗುಡಿಸಲುಗಳು, ಕ್ರಿಮಿನಲ್ ಟ್ರೈಬ್ಸ್ ಸೆಟಲ್ಮೆಂಟ್. ಇದೊಂದು ಓರಣದ ಹುಡುಗನು ಅಚ್ಚುಕಟ್ಟಾಗಿ ಬರೆದ ಬರಹದ ಮೇಲಿನ ಗೊಣ್ಣೆ, ಮಕ್ಕಳ ಗಲ್ಲದ ಮೇಲಿನ ದೃಷ್ಟಿಯ ಬೊಟ್ಟು, ದಾರಿದ್ರ್ಯ ಖಡ್ಗದ ಮಾಯದಂತಹ ಗಾಯ. ಕಾವ್ಯದ ಕಣ್ಣಿನಿಂದ ಕಾಣುವವರಿಗೆ ಕಲಾನಿಧಿಯ ಕಲಂಕದಂತೆ ಕಂಗೊಳಿಸುತ್ತಲೂ ಇರಬಹುದು. ಹುಬ್ಬಳ್ಳಿ ಗಸೆಯ ಸುಂಕದಕಟ್ಟೆಯ ಎದುರಿನ ಇಳುಕಲ್ಲಿನಲ್ಲಿ ಬಲಬದಿಯಲ್ಲಿ ಮೊದಲು ಹತ್ತುವ ತಗಡಿನ ಶೆಡ್ಡು ಪ್ರೆಸ್ಸಿನದು. ಅದಕ್ಕೆ ಹೊಂದಿ ಇರುವ ಚಪ್ಪರಗಳೊಂದರಲ್ಲಿ ಐದು ತಾಸಿನ ಸುಮಾರಿಗೆ ಕಾಳಮ್ಮನು ರೊಟ್ಟಿ ಮಾಡುತ್ತಾ ಕುಳಿತಿದ್ದಳು. ಅವಳ ಮೈಬಣ್ಣ ಕಪ್ಪೆ, ನಿಲುವಿಕೆ ಸಾಧಾರಣ, ತುಂಬಿದ ಮೈ, ಮೋರೆ ದುಂಡಾದರೂ ತುಸು ಹರವಾದದ್ದು. ಅವಳ ಕಣ್ಣು ಕೂದಲುಗಳು ಹೇಳಿಕೊಳ್ಳುವಂಥದ್ದೇನೂ ಇರಲಿಲ್ಲ. ಮಾಸಿದ ದಟ್ಟಿ ಕುಪ್ಪಸಗಳು, ಆಭರಣವೆಂದರೆ ಕೊರಳೊಳಗೊಂದು ಬೆಳ್ಳಿಯ ಸರಿಗೆ, ಮೂಗಿನಲ್ಲೊಂದು ತೆನೆಯಾಕಾರದ ಬಂಗಾರದ ಮೂಗುಬಟ್ಟು, ಅದರ ಒಳಗೆಲ್ಲ ಅರಗೆ. ವಯಸ್ಸು ಇಪ್ಪತ್ತು ಇಪ್ಪತ್ತೆರಡು ಇರಬಹುದು. ಗುಡಿಸಲಿನಲ್ಲಿ ನೋಡಿದರೆ ಬಡತನವು ಒಡೆದು ಕಾಣ್ತಾ ಇತ್ತು. ರೊಟ್ಟಿಯ ಹಂಚು, ಒಂದು ತಂಬಿಗೆ ಇವುಗಳನ್ನು ಬಿಟ್ಟು ಉಳಿದೆಲ್ಲ ಸಾಮಾನುಗಳು ಮಣ್ಣಿನವೆ.
ಒಲೆಯ ಹತ್ತಿರವೇ ಒಂದು ಪಾತ್ರೆಯಲ್ಲಿ ಅವರೆಯ ಗುಗ್ಗರಿಯು ಸಿದ್ಧವಾಗಿ ಉದರಕ್ಷೇತ್ರದ ಯಾತ್ರೆಗೆ ರೊಟ್ಟಿಯ ಜೋಡಿನ ಹಾದಿ ನೋಡುತ್ತಿತ್ತು. ಕಾಳಮ್ಮನು ದಿನಾಲೂ ರೊಟ್ಟಿ ಮಾಡುವ ಹೊತ್ತು ಇದಲ್ಲ. ಎರಡು ತಾಸು ಹೊತ್ತು ಏರುವುದರಲ್ಲಿಯೇ ಮೂರು ಮೈಲಿನ ಮೇಲೆ ಲೈನ್ ಖಡಿಯ ಅಂದರೆ ಜಲ್ಲಿಕಲ್ಲು ಕೆಲಸಕ್ಕೆ ಅವಳ ಗಂಡನು ಹೋಗಬೇಕಾದ್ದರಿಂದ ಬೆಳಗಿನಲ್ಲಿಯೇ ಮಾಡುವಳು. ಇಂದು ಅದು ಬದಲಾಗಿದೆ. ಈ ಬದಲಾವಣೆಗೆ ತಾನು ಕಾರಣಳೆಂಬ ಅಭಿಮಾನದ ಮುಗುಳು ನಗೆಯು ಅವಳ ಮೋರೆಯ ಮೇಲೆ ಆಡುತ್ತಿದೆ. ದೀಪಗಂಬದ ಮೂಲೆಗಿರುವ ಗೌಂಡಿ ಬಸಪ್ಪನ ಹೆಂಡತಿಗೆ ಇವಳು ಹೇಳಿಕೊಂಡು ಅವನ ಕೈ ಕೆಳಗೆ ಆಳೆಂದು ಒಯ್ಯ ಹಚ್ಚಿದ್ದಳು. ಇಲ್ಲವಾದರೆ ಇವಳ ಗಂಡನಿಗೆ ಕಂತ್ರಾಟದಾರನ ನಾಲ್ಕಾಣೆ ಕೂಲಿ, ಖಡಿಯ ಕೆಲಸ, ರೊಟ್ಟಿ ಕಟ್ಟಿಕೊಂಡು ಮುಂಜಾನೆ ಹೋಗಿ ಸಂಜೆ ಬರುವುದು ಇವೇನೂ ತಪ್ಪುತ್ತಿದ್ದಿಲ್ಲ. ಅಲ್ಲಿಯೇ ಮಾಳಮಡ್ಡಿಯ ಮೇಲೆ ನಾಡಗೌಡರ ಮನೆ ಬೆಳೆಸುವುದಿದ್ದುದರಿಂದ ಎರಡು ತಿಂಗಳ ಕೆಲಸವು ಸಾಗಬಹುದಾಗಿತ್ತು. ಮಧ್ಯಾಹ್ನಕ್ಕೆ ಬಿಸಿ ರೊಟ್ಟಿ ತಿನ್ನಲು ಬರಬಹುದು, ಮೇಲೆ ಏಳಾಣೆ ಕೂಲಿ. ಇಷ್ಟಾದ ಮೇಲೆ ಯಾರು ಅಭಿಮಾನ ಪಟ್ಟುಕೊಳ್ಳುವ ಸಂಗತಿಯೇ. ಅವಳು ಕೊನೆಯ ರೊಟ್ಟಿಯನ್ನು ಸುಡುವುದರಲ್ಲಿ ಇದ್ದಳು. ಉರಿ ಮಾಡಬೇಕಾದ್ದರಿಂದ ಬಗ್ಗಿ ಊದಿದಳು. ಹೊಗೆಯೇ ಮುಸುಕಿತು. ಮೋರೆಯನ್ನು ಬೇರೆ ಕಡೆ ತಿರುವಿದಳು. ಬಾಗಿಲಲ್ಲಿ ಅವಳ ಗಂಡ. ಬೇಗನೆ ಏಕೆ ಬಂದನೆಂಬ ಶಂಕೆಯು ಹುಟ್ಟಿದೊಡನೆಯೇ ಅವಳ ನಗೆಯು ಸ್ಪಿರಿಟೋ ಕೂಡಿದ ಸುಗಂಧ ದ್ರವ್ಯದಲ್ಲಿಯ ಪರಿಮಳದಂತೆ ಮಾಯವಾಯಿತು. ದುರ್ಗಪ್ಪನು ಬಂದು ಮೂಲೆಯಲ್ಲಿನ ಸಂದೂಕದ ಮೇಲೆ ಬೇಸರಿಕೆಯಿಂದ ಕೂತನು. ಬೇಗನೆ ಬಂದ ಕಾರಣವನ್ನು ಅವನಾಗಿಯೇ ಹೇಳುವವನೆಂದು ಅವಳು ಒಂದು ಕ್ಷಣ ಹಾದಿ ನೋಡಿದಳು. ಕೊನೆಗೆ ತಾನೇ ಕೇಳಿದಳು, ಯಾಕೆ ಗಡ ಬಂದಿ? ಮೈಯಾಗ ಕಸರು ಬಂದೈತಿ? ಹಣೆಯ ಮೇಲಿನ ಎರಡೂ ಕೈಗಳನ್ನು ಗದ್ದದ ಕೆಳಗಿಟ್ಟು ದುರ್ಗಪ್ಪ ಅಂದನು, ಎಲ್ಲಿದು? ನಂಗೇನಾಗೈತ್ ದಾಡಿ, ಮಂದಿ ಕಣ್ಣಾಗೈತಿ ಕಸರು. ಕಾಳಮ್ಮನಿಗೇನೂ ಅರ್ಥವಾಗಲಿಲ್ಲ. ಆದರೂ ಸುಮ್ಮನಿದ್ದಳು. ಕ್ಷಣ ಹೊತ್ತಿನ ಮೇಲೆ ದುರ್ಗಪ್ಪನು ಸಾಧ್ಯಂತ ಸಂಗತಿಯನ್ನು ತಿಳಿಸಿದನು. ಮನೆಯ ಯಜಮಾನರಿಗೆ ಇವನು ಚಪ್ಪರ್ ಬಂದನೆಂದು ತಿಳಿದ ಕೂಡಲೇ ಅವರು ಇವನನ್ನು ಕೆಲಸ ಬಿಡಿಸಿ ತುಡುಗುಸುಳೆ ಮಕ್ಕಳೆಂಬ ಬೈಗಳ ಉಡುಗೊರೆಯನ್ನು ಕೊಟ್ಟು ಮನೆಗೆ ಕಳಿಸಿದ್ದನು. ಚಪ್ಪರ್ ಬಂದರು ಬಂದು ನೆಲೆಸಿದಂದಿನಿಂದ ಮಾಳಮಡ್ಡಿಯ ಮೇಲೆ ತುಡುಗುಗಳ ಸುಗ್ಗಿಯಾಗಿದೆ ಎಂದು ಅವರನ್ನು ಮನೆಯ ಸನಿಹಕ್ಕೆ ಹಾಯಗೊಡಬಾರದೆಂದು ಅವರ ಮತ. ಖಡಿಯ ಕೆಲಸವನ್ನಂತೂ ಬಿಟ್ಟಂತಾಗಿದ್ದಿತು. ಇದೂ ಇಲ್ಲವಾಯಿತೆಂಬ ವಿಚಾರವು ಬಂದೊಡನೆಯೇ ದುರ್ಗಪ್ಪನ ಮೋರೆ ಸಪ್ಪಗಾಯಿತು. ಈ ವಾರ ದುಡಿತವಿಲ್ಲದಿದ್ದರೆ ಮುಂದೇನು ಗತಿ ಎಂಬ ಪ್ರಶ್ನೆಯು ಅವನನ್ನು ಪೀಡಿಸ ಹತ್ತಿತು. ಮುಂದಿನ ಬುಧವಾರದವರೆಗೆ ಕಂಟ್ರಾಕ್ಟ್ದಾರನ ಕೆಲಸಗಾರರ ಗ್ಯಾಂಗಿನಲ್ಲಿ ಪ್ರವೇಶವಾಗುವಂತಿರಲಿಲ್ಲ. ಇದ್ದರೂ ಇವನಿಗೂ ನಾಲ್ಕಾಣೆಯ ಕೂಲಿಯ ಕೆಲಸವೂ ಬೇಡವಾಗಿತ್ತು. ಮಧ್ಯಾಹ್ನದಲ್ಲಿ ಅಲ್ಲಿಯೇ ಬೇರೆ ಕಡೆಗೆ ಕಟ್ಟಡದ ಕೆಲಸ ನಡೆದಲ್ಲಿ ಹೋಗಿ ಕೇಳಬೇಕೆಂದು ನಿಶ್ಚಯಿಸಿದನು. ಎಲ್ಲರೂ ಆ ಮನೆಯವರಂತೆ ಇರಲಿಕ್ಕಿಲ್ಲವೆಂಬ ಆಶೆ ಅವನಿಗೆ. ಮೇಲಿನ ವರ್ಗದವರು ಮಾಡಿದ ಒಳಸಂಚಿನ ಸಮಾಜ ವ್ಯವಸ್ಥೆಯೇ ಇವರ ದೆಸೆಯಿಂದ ಹಚ್ಚಿದ ಕಲ್ಪನೆಗಳ ಮುಳ್ಳು ಬೇಲಿಯ ಅರಿವು ಅವನಿಗೆ ಇನ್ನೂ ಇರಲಿಲ್ಲ.
ಬಂದ ಕಷ್ಟವನ್ನು ಪರಿಹರಿಸಲು ಸೂಚಿಸುವ ಇನ್ನೊಂದು ಉಪಾಯವೆಂದು ಕಾಳಮ್ಮನೆಂದಳು. ಕಚೇರಿದಾಗಿದ್ ನಿನ್ ಬೆತ್ತದ ಕುರ್ಚಿ ಚಾಪಿ ಮಾರಿ ಏನಾರ ಲೆಕ್ಕ ಬಂದೈತೇನ್ ಕೇಳ್ಬಾ. ಮೊದ್ಲ ರಪಾಟ್ಯಾಗಿನ ಇಲ್ಲಿ ಸಾಬ್ರಲ್ಲೇ ಹತ್ತನ್ನೆರಡು ಮಾರದುವು, ಆಮ್ಯಾಗ ಅದ್ರ ಸದ್ದಿಲ್ಲ. ಇವ್ರಾಗ ಈಟೇ ಸೈ. ಅಷ್ಟರಲ್ಲಿ ಅವನವೆರಡೂ ಹುಡುಗರು ಅಳುವುದು ಕೇಳಿಬಂದಿತು. ಅರ್ಧ ಬೇಸರ, ಅರ್ಧ ಸಿಟ್ಟು, ಯಾರ ಮೇಲಿನದೋ. ಕೂಡಿದ ದನಿಯಿಂದ ಕಾಳಮ್ಮನು ಮಾತನಾಡಿದಳು. ಇವಕ್ಕೇನ್ ಧಾಡ್ಯಾತೋ ಅಳಕ, ಇದೇ ಈಗ ನೀರಿಗೆ ಹೋದಾಗ ಮ್ಯಾಗಿನ ಕೇರಿಯಾಗ ಆಡ್ತಿದ್ವು. ಆದರೂ ತಾಯಿ ಕರುಳು ಬಂದ ಮಕ್ಕಳ ಮೋರೆ ನೋಡಿ ಕೇಳಿದಳು. ಏನಾತೋ, ಯಾರು ಹೊಡೆದ್ರೋ? ಆ ಮನಿ ಹಂತಿಲಿ ಹಾರೂರು ಆ ಹುಲಿ ಚಾಳಿಸ್ದವ್ರು. ದುರ್ಗಪ್ಪ ತವಕದಿಂದ ಕೇಳಿದನು. ಏನ್ ಮಾಡಿದ್ರವರು? ಎಲ್ಲಾರೂನೂ ಹೊಡೆದ್ರು. ಓಣ್ಯಾಗ ಆಡ್ಬಾರ್ದಂತ, ಇನ್ನೊಮ್ಮೆ ಬಂದ್ರ ಬರ್ರಿ ನಿಮ್ ಕಾಲ ಮುರಿತೇವಂದ್ರು. ಅವ್ರ ಹುಡುಗರು ಕೂಡ ಆಟಕ್ಕೆ ಯಾಕೆ ಹೊಕ್ಕೀರಿ, ಇಲ್ಲೇ ಆಡ್ರಿ ದುರ್ಗಪ್ಪ ಅಂದ. ಯಾಕ ಅವ್ರ ಕೂಟ ಆಡಿದ್ರ ಏನಾತು? ಕಾಳಮ್ಮ ಕೇಳಿದಳು. ಅವ್ರಿಗೆ ಕೇಳ್ಹೋಗು ಎಂದು ದುರ್ಗಪ್ಪನೆಂದನು. ಅಂದು ಮೂರು ಸಂಜೆಯ ಮುಂದೆ ಇವರ ಗುಡಿಸಲಿನ ಹತ್ತಿರ ಹೊಲದಲ್ಲಿಯೇ ಒಂದು ಆಡಿನ ಮರಿಯು ತಪ್ಪಿಸಿಕೊಂಡು ಹಿಂದುಳಿದಿತ್ತು. ಇವರ ಹುಡುಗರು ಮೋಜಿಗಾಗಿ ಹಿಡಿದು ತಂದು ಕಟ್ಟಿದರು. ಕೆಲ ಹೊತ್ತು ಒದ್ದಾಡಿ ಚಿನ್ನಾಟವಾಡಿ ಕೊನೆಗೆ ಇವರ ಗುಡಿಸಲಿನಲ್ಲಿಯೇ ಅದು ಬಿದ್ದುಕೊಂಡಿತು. ರಾತ್ರಿ ಒಂದು ತಾಸು ಸುಮಾರಿಗೆ ಶಿರಸ್ತಾರ್ ಸಾಹೇಬರ ಇಬ್ಬರು ಸಿಪಾಯರು ಹುಡುಕುತ್ತಾ ಬಂದರು. ತಪಾಸು ಹಚ್ಚಿದರು. ಒಬ್ಬನು ಮೊಟ್ಟೆ ಹೊತ್ತಂತೆ ಆಡಿನ ಮರಿಯನ್ನು ಹೊತ್ತುಕೊಂಡು ನಡೆದನು. ಮತ್ತೊಬ್ಬನು ದುರ್ಗಪ್ಪನ ಸಮಾಚಾರಕ್ಕೆ ನಿಂತನು. ಕದ್ರೂ ಕದೀಲಿ, ಸಾಹೇಬ್ರ ಮನೆ ಆಡ್ ಕದಿಬೇಕೇ ಇವನು? ಕತ್ತಲೆಯ ಹೊತ್ತಿನ ಬಿಟ್ಟಿಯ ಸಿಟ್ಟನ್ನು ದುರ್ಗಪ್ಪನ ಮೇಲೆ ಒಳಿತಾಗಿ ತೀರಿಸಿದನು. ಕೈಯಲ್ಲಿಯೇ ಬಡಿಗೆಯಿಂದ ಎರಡು ಸೊನ್ನೆ ಇಕ್ಕಿಯೇ ಕೇಳಿದನು. ತುಡುಕ್ ಸುಳಿ ಮಕ್ಕಳ, ಇಂಥದಕ್ಕೂ ಕೈ ಹಾಕಕ್ ಹತ್ತಿದಿರ್ರಿ? ಹುಡುಗರು ಕಟ್ಟಿ ಹಾಕಿದರೆಂದು ದುರ್ಗಪ್ಪ ಹೇಳಹೋದರೆ ಕೇಳುವವರಾರು? ಬದ್ಮಾಶ್, ಹುಡುಗರ ಮ್ಯಾಗ ಹಾಕಿ ಪಾರಾಗ್ಬೇಕಂತೀ ಮತ್ತ? ನಿಮ್ ಚಮಟಾ ಬೆಳಗೇನೋ ಉಳ್ಕೊಂಡಿ ಹೋಗ್ ಎಂದು ಇವನ ಕಡೆಗೆ ತುಚ್ಛತೆಯಿಂದ ನೋಡಿ ಪೊಲೀಸು ಠಾಣೆಗೆ ಒಯ್ಯದೆ ಬಿಟ್ಟು ಒಂದು ಮಹದುಪಕಾರ ಮಾಡುವೆನೆಂಬ ಠೀವಿಯಿಂದ ಹೊರಟು ಹೋದನು. ಹೋದಲ್ಲಿ ಬಂದಲ್ಲಿ ಕುಕ್ಕಿಸಿಕೊಂಡವನಿಗೆ ಮನೆಗೆ ಬಂದೊಡನೆಯೇ ತಲೆ ಒಡೆದಂತಾಯಿತು. ಎರಡು ತಾಸಾದರೂ ಹೊಟ್ಟೆಯ ಪರಿವೆಯೇ ಇರಲಿಲ್ಲ ಅವನಿಗೆ. ಮೂಲೆಯಲ್ಲಿ ಸಂದಾಗಿ ಕುಳಿತುಬಿಟ್ಟ. ಮುಂಜಾವಿನಿಂದಲೂ ಇದುವರೆಗೆ ನಡೆದ ಸಂಗತಿಗಳನ್ನು ಯಾವುದೋ ಒಂದು ದಾರದಿಂದ ಅವನ ಮನವು ಪೋಣಿಸುತ್ತಿತ್ತು, ಯಾವುದೋ ಒಂದು ಆಕಾರದಲ್ಲಿ ಹೊಂದಿಸುತ್ತಿತ್ತು. ಅದರಲ್ಲಿ ಕೊನೆಯ ಮಣಿಯಾಗಿ ಬಂತು ಒಂಬತ್ತೂವರೆಯ ಹಾಜರಿ. ಸುತ್ತಲೂ ಒಡ್ಡಿದ ಬಲೆಯ ಸರಿಗಂಟಿನ ಹಿಡಿತವು ತಿಳಿದಂತಾಯಿತು. ಬಂಧಿಸಿದ ಮಂತ್ರದ ಬೀಜಾಕ್ಷರವು ದೊರೆತಂತಾಯಿತು. ಎತ್ತೆತ್ತಲೂ ದಾಟಗೊಡದಂತೆ, ಕೈಹಚ್ಚಗೊಡದಂತೆ ಮಾಡುವ ತಂತಿಗಳಲ್ಲಿ ವಿದ್ಯುಚ್ಛಕ್ತಿಯನ್ನು ಹರಿಬಿಡುವ ಬಟನ್ ಕೈಗೆ ಹತ್ತಿದಂತಾಯಿತು.
ಇಷ್ಟರಲ್ಲಿ ಎದುರಿನ ಪೇರಲ ತೋಟದಲ್ಲಿ ಅದ್ಯಾರೋ ಡಬ್ಬಿಯನ್ನು ಬಾರಿಸತೊಡಗಿದರು. ನಡಿ ನಡಿ ಇಲ್ಲಿಂದ ಎಂಬ ಶಬ್ದಗಳು ಇವನ ಕಿವಿಗೆ ಸ್ಪಷ್ಟವಾಗಿ ಕೇಳಹತ್ತಿದವು. ಅಂದಿನಿಂದ ದುರ್ಗಪ್ಪ ಕಾಣದಂತಾದನು. ದುರ್ಗಪ್ಪನು ಹೋದ ಒಂದು ತಿಂಗಳಲ್ಲಿಯೇ ಅವನ ಹತ್ತುಗಡೆಯವನಾರೋ ಕಾಳಮ್ಮನನ್ನು ತನ್ನಲ್ಲಿಗೆ ಒಯ್ಯಬೇಕೆಂದು ಬಂದಿದ್ದನು. ಬೇಸತ್ತು ಬೆಂಡಾಗಿ ಎದ್ದು ಹೋದ ಗಂಡನು ತಿರುಗಿ ಬರುವನೆಂಬ ಆಶೆಯಿಂದಲೋ, ಅಪ್ಪಿತಪ್ಪಿ ಬಂದಾಗ ತಾನು ಇರದಿದ್ದರೆ ಬಾಳುವೆಯು ಮೂರಾಬಟ್ಟೆಯಾಗುವುದೆಂಬ ಅಂಜಿಕೆಯಿಂದಲೋ ಅವಳಂತೂ ಅವನ ಮನೆ ಸೇರಲಿಲ್ಲ. ಐದಾರು ತಿಂಗಳು ಹಾಗೆಯೇ ಕಳೆದು ಹೋದವು. ಬರುಬರುತ್ತಾ ಇವಳ ಸ್ಥಿತಿಯು ಸುಧಾರಿಸಿದ ಲಕ್ಷಣವು ಕಂಡುಬಂತು. ನೆರೆಹೊರೆಯವರ ಗ್ರಹಿಕೆ ಬೇರೆಯಾಯಿತು. ಗಂಡನಂತೂ ಇಲ್ಲ, ಇವಳ ದುಡಿಮೆಯು ಅಷ್ಟಕ್ಕಷ್ಟೇ. ಅದರಲ್ಲಿ ಇತ್ತೀಚೆಗೆ ನಾಲ್ಕೈದು ದಿನಗಳಿಂದ ಮೂರು ಸಂಜೆಯ ಮಬ್ಬಿನಲ್ಲಿ ಯಾವನೋ ಒಬ್ಬ ಚಣ್ಣ ಬೂಟು ಹಾಕಿದವನ ಕೂಡ ಗಿಡದಡಿಯಲ್ಲಿ ಅವಳು ಮಾತಾಡುತ್ತಾ ನಿಂತಿದ್ದನ್ನು ಯಾರೋ ನೋಡಿದ್ದರು. ಆಮೇಲೇನು ಕೇಳುವುದು? ಜಪಾನಿ ಧರ್ತಿಯ ಸ್ಕ್ರೀನ್ಗಳು, ಮಾನಿ ಕಡ್ಡಿಯಿಂದ ಹೆಣೆದ ಮಕ್ಕಳಾಟಿಕೆಯ ಸಾಮಾನುಗಳು, ಅಲಂಕಾರದ ವಸ್ತುಗಳು, ಚಿತ್ರಕಾರರ ಬಣ್ಣ ಬಣ್ಣದ ಆಕಾಶ ಬುಟ್ಟಿಗಳು ಇವುಗಳನ್ನೆಲ್ಲ ಮಾರುವ ಚೀನಾ ಉಡುಪಿನವನೊಬ್ಬನು ಊರಲ್ಲಿ ತಿರುಗುತ್ತಿದ್ದನು. ಮೈಯಲ್ಲಿ ಶರ್ಟು ಕೋಟು ಕೂಡಿಯೇ ಆಗುವಂಥದ್ದೊಂದು ಅಂಗಿ, ಲಗಣ ಛಣ್ಣ, ಕಾಲಲ್ಲಿ ಅಗಲವಾದ ಬೂಟು, ತಲೆಯ ಮೇಲೆ ಚಳಿ ಮಳೆ ಗಾಳಿ ಬಿಸಿಲುಗಳೆಲ್ಲವನ್ನೂ ತಡೆಯುವಂತಹದ್ದೊಂದು ಟೊಪ್ಪಿಗೆ, ಬೋಳಿಸಿದ ಮೀಸೆ, ಹರಕು ಮುರುಕು ಮುಸಲ್ಮಾನಿನಲ್ಲಿ ಅವನ ಮಾತು. ಸೂಕ್ಷ್ಮವಾಗಿ ನಿರೀಕ್ಷಿಸುವವರಿಗೆ ಅವನು ಚೀನಿ ಅಲ್ಲವೆಂದು ಥಟ್ಟನೆ ಹೊಳೆಯಬಹುದಾಗಿತ್ತು. ಆದರೇನು ವ್ಯವಹಾರಕ್ಕಾತಂಕ? ತುಡುಗಿನ ಒಡವೆಗಳಲ್ಲವೇ? ಹೊಸದಾಗಿರುವ ಕೌತುಕದ ಕೈಗಾರಿಕೆಯ ಒಡವೆಗಳು ಭರದಿಂದ ಮಾರಹತ್ತಿದವು. ಇದೇ ಸುಮಾರಿಗೆ ಶುಕ್ರವಾರ ಪೇಟೆಯಲ್ಲಿದ್ದ ಒಬ್ಬ ಶಾಲಾ ಮಾಸ್ತರನ ಮನೆ ಕಳವಾಗಿತ್ತು. ಪೊಲೀಸರ ಸಂಶಯವೆಲ್ಲ ಸುತ್ತುತ್ತಿತ್ತು ಚಪ್ಪರ್ ಬಂದರ ಸುತ್ತಲೂ. ಆದರೆ ಹೊಸದಾಗಿ ಬಂದ ಅಮಲ್ದಾರರ ವಿಷಯಕ್ಕೆ ಸುದ್ದಿಗಳನ್ನು ಕೇಳಿ ಒಮ್ಮೆಲೆ ಝಡ್ತಿ ದಸ್ತಗೀರು ಮಾಡಲು ಧೈರ್ಯ ಸಾಲದು. ಆದರೂ ವಿದೇಶೀಯವಾಗಿರುವ ಹೊಸ ಮೋರೆಗೆ ಸಹಜವಾಗಿ ಅಂಟಿಕೊಳ್ಳಬಹುದಾದ ಸಂಶಯದ ಶೆಕೆಯು ಆಕಾಶ ಬುಟ್ಟಿ ಮಾರುವವನಿಗೆ ಬಡಕೊಂಡಿತ್ತು. ಎರಡರ ಮೋರೆಗಳು ಕೂಡಿದವು. ಕಾಳಮ್ಮನು ಭೆಟ್ಟಿಗೆಂದು ಗೊತ್ತು ಮಾಡಿದ್ದ ಗಿಡದೆಡೆಗೆ ಗುಡಿಸಲುಗಳ ಹಿಮ್ಮಗ್ಗಲಿಗೆ ಸಾಗಿದಳು. ಒಬ್ಬ ಪೊಲೀಸನು ಸ್ವಲ್ಪ ದೂರದಲ್ಲಿ ಬೆನ್ನು ಹತ್ತಿದನು. ಇತ್ತ ಹುಲ್ಲು ಹೆಣಿಕೆಯ ಸಾಬನು ತನ್ನ ಸಾಮಾನುಗಳನ್ನು ಮಾರುವ ಸಂಭವವೇ ಇಲ್ಲದ ಕಡೆಗೆ ಸುಳಿಯುವುದು ಸುಂಕದ ಕಟ್ಟೆಯ ಹತ್ತಿರವಿದ್ದ ಪೊಲೀಸನನ್ನು ಎಬ್ಬಿಸಿತು. ಈ ಇಬ್ಬರ ಭೆಟ್ಟಿಯೆಂದರೆ ಸಂಕೋಲೆಗಳ ಸಾಕ್ಷಾತ್ಕಾರವೇ ಆಯಿತು. ಇಬ್ಬರನ್ನೂ ಒಯ್ದು ಹಾಕಿದರು ಲಾಕಪ್ಪಿನಲ್ಲಿ. ಇತ್ತ ಕಾಳಮ್ಮನ ಗುಡಿಸಲಿನ ಝಡತಿಯಾಯಿತು. ಹನುಮಂತ ದೇವರ ದರ್ಶನ ಮಾಡಿಸಿದರೂ ಆದ ಕಳವಿನ ಪತ್ತೆಯೇ ಹತ್ತಲಿಲ್ಲ. ವೇದನೆಯ ಭರದಲ್ಲಿ ಒದರಿದ ಅಯ್ಯಯ್ಯವ್ವ ಎಂಬುದಂತೂ ಪೊಲೀಸರ ಪ್ರಯತ್ನಕ್ಕೆ ಪುಟಕೊಟ್ಟಿತು. ತಾಳ್ಮೆಯ ಮೇರೆ ಮೀರಿದ ಸಾಬನು, ತನ್ನ ನಿಜ ಸಂಗತಿಯನ್ನು ಹೇಳಿದನು. ಐದಾರು ತಿಂಗಳ ಹಿಂದೆ ಓಡಿ ಹೋದ ದುರಗಪ್ಪನು ತಾನು ಎಂದು. ಊರೂರು ತಿರುಗುತ್ತಾ ಉದ್ಯೋಗ ಚೆನ್ನಾಗಿ ಸಾಗಿತ್ತು. ತನ್ನ ಕಷ್ಟ ಪರಂಪರೆಗೆ ಕಾರಣವಾದ್ದು ತನ್ನ ಮಕ್ಕಳ ಬಾಳನ್ನು ಹಾಳು ಮಾಡಬಾರದೆಂಬುದಾಗಿ ಅವರೆಲ್ಲರನ್ನೂ ಎತ್ತಿ ಕರೆದೊಯ್ಯಲು ದುರುಗಪ್ಪನು ಬಂದದ್ದು. ಹೊಟ್ಟೆ ತುಂಬಿಸಿಕೊಳ್ಳುತ್ತಾ ಹಾಗೆಯೇ ದೂರ ದೂರ ದೇಶಕ್ಕೆ ಹೋಗಬೇಕೆಂದು ಮಾಡಿದ್ದುದು. ಅದಕ್ಕಾಗಿ ಎಲ್ಲ ಸಿದ್ಧತೆಯಾದೊಡನೆ ಹೊರಡುವ ಸಂಕಲ್ಪವಿದ್ದದ್ದು. ಎಲ್ಲವನ್ನೂ ಹೇಳಿದ. ಕಳವಿನ ಅಪರಾಧದ ಸಾಬೀತಾಗದಿದ್ದರೂ ಮಾಡಿದ ದಸ್ತಗೀರು ಪುಕ್ಕಟೆ ಹೋಗಲಿಲ್ಲವೆಂಬ ಸಂತೋಷ ಪೊಲೀಸರಿಗೆ. ಹಾಜರಿ ತಪ್ಪಿಸಿದ ಬಗ್ಗೆ ದುರಗಪ್ಪನಿಗೆ ಆರು ತಿಂಗಳ ಶಿಕ್ಷೆ ಆಯಿತು. ಕಥೆ ಇಲ್ಲಿ ಮುಗೀತು. ಅಂದರೆ ಇವ್ರ ಮೇಲೆ ಅನುಮಾನ ಪಟ್ಟು ಯಾವಾಗಲೂ ಒಂದಿಲ್ಲೊಂದು ಕೇಸ್ ಜಡ್ದು ಪ್ರತಿದಿನ ಸೈನ್ ಹಾಕೋದಕ್ಕೆ ಪೊಲೀಸ್ ಸ್ಟೇಷನ್ಗೆ ಕರಿತಾ ಇದ್ದ ಪೊಲೀಸ್ನವರಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ದುರ್ಗಪ್ಪ ಕಾಣೆಯಾಗಿ ಯಾವುದೋ ಚೀನಾ ಮನುಷ್ಯನ ವೇಷ ಹಾಕೊಂಡು ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಡ ಕದ್ದು ಅಂತ ಬಂದ. ಅಷ್ಟರಲ್ಲಿ ಯಾರ್ದೋ ಮನೇಲಿ ಕಳ್ತನ ಆಗಿ ಇವನ್ಯಾವನೋ ವಸ್ತುಗಳನ್ನು ಮಾರೋಕೆ ಬಂದಿರೋ ಟೋಪಿವಾಲ ಅಂತ ಇವನನ್ನು ಬಂಧಿಸಿದ್ರೆ ಅದು ನಮ್ಮ ದುರ್ಗಪ್ಪ. ತಮ್ಮದಲ್ಲದ ತಪ್ಪಿಗೆ ಶಿಕ್ಷೆನ ಎಲ್ಲ ಕಾಲದಲ್ಲೂ ಅನುಭವಿಸ್ತಾ ಇರ್ತಾರೆ ಜನ. ಆದರೆ ಯಾವುದೋ ಸಮುದಾಯದಲ್ಲಿ ಹುಟ್ಟಿದೀವಿ ಅನ್ನೋ ಕಾರಣಕ್ಕೆ ತಪ್ಪಲ್ಲದ ತಪ್ಪಿಗೆ ಶಿಕ್ಷೆ ಅನುಭವಿಸೋದಿದೆಯಲ್ಲ, ಇದು ಸರಿಯಲ್ಲ.